ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಮಾನಸಿಕ ಸಾಮರ್ಥ್ಯ ಪ್ರಶ್ನೆಗಳು ಅಂದರೆ ಮೆಂಟಲ್ ಅಬಿಲಿಟಿ ಪ್ರಶ್ನೆಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ಪ್ರಮುಖ 10 ಪ್ರಶ್ನೆಗಳು ಏನಾಗ್ತಾವಪ್ಪ ಅಂದ್ರೆ ಈ ಮೆಂಟಲ್ ಅಬಿಲಿಟಿ ರಿಲೇಟೆಡ್ ಕ್ವಶನ್ಸ್ಗಳು ಬರ್ತವೆ. ಹಾಗಾದ್ರೆ ಈ ಕ್ವಶನ್ಸ್ಗಳನ್ನು ಒಂದು ಬೈ ಒನ್ ಅಂದರೆ ಎಲ್ಲಕ್ಕೂ ಒಂದೊಂದೊಂದೊಂದು ಕ್ವಶನ್ಸ್ಗಳನ್ನು ಕೇಳ್ಕೊತಾ ಬಂದಿರ್ತಾನೆ. ಅವೆಲ್ಲವೂ ಸ್ವಲ್ಪ ನಿಮ್ಗೆ ಈಸಿಯಾಗಿ ಗೊತ್ತಾಗಲಿ ಅಂತೇಳಿ ಕ್ಲಾಸಸ್ಗಳು ಆರಂಭ ಮಾಡಿರ್ತೀವಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈಗಾಗಲೇ ಎಲ್ಲವೂ ಟಾಪಿಕ್ ವೈಸ್ ಕ್ಲಾಸಸ್ಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ. ಬನ್ನಿ, ಫಸ್ಟ್ ಕ್ವಶನ್ಸ್ ಏನು ಕ್ವಶನ್ಸ್ ಇದೆಯಪ್ಪ ಅಂದ್ರೆ ಎ ಎಕ್ಸ್ ಅನುಪಾತ ಬಿ ವೈ ಇದೆ, ಸಮಾನುಪಾತ ಸಿ ಎಕ್ಸ್ ಕ ನೆಕ್ಸ್ಟ್ ಇಲ್ಲಿ ಬರಬೇಕಾದಂಥ ಸಂಖ್ಯೆ ಯಾವುದು ಅಥವಾ ಬರಬೇಕಾದಂಥ ವರ್ಡ್ಸ್ ಯಾವುದು ಅಂತ ಕ್ವಶನ್ಸ್ ಇದೆ. ಸರ್, ನೀವು ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡಿ, ಒಂದಿಷ್ಟು ಜನ ಸ್ಪೀಡಾಗಿ ಆನ್ಸರ್ನ ಹೆಂಗೂ ಗುರುತಿಸ್ತಾರೆ ಇದನ್ನ. ಸರ್, ಇಲ್ಲಿ ಎ ಐತಿ ರೀ, ಇಲ್ಲಿ ಬಿ ಐತಿ, ಇಲ್ಲಿ ಸಿ ಐತಿ, ಇಲ್ಲಿ ನೆಕ್ಸ್ಟ್ ಡಿ ಅಂತ ಬರ್ಬೇಕು. ಇದು ಅಂತೂ ಫಿಕ್ಸ್. ನೆಕ್ಸ್ಟ್ ಅಂತೂ ಡಿ ಅಂತ ಬರ್ಬೇಕಾ? ಹಾಗಾದ್ರೆ ಆಪ್ಷನ್ಸ್ ಒಳಗಡೆ ಇಲ್ಲಿ ಫಸ್ಟ್ಗೆ ಇಲ್ಲಿ ಯು ಐತಿ, ಇಲ್ಲಿ ಫಸ್ಟ್ಗೆ ಎಕ್ಸ್ ಐತಿ, ಎರಡು ಆಪ್ಷನ್ಸ್ಗಳನ್ನ ಈಸಿಯಾಗಿ ರಿಮೂವ್ ಮಾಡಿದ್ರು. ಇನ್ನು ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಎ ಎಕ್ಸ್ ಐತಿ, ಇಲ್ಲಿ ಬಿ ವೈ ಐತಿ, ಇಲ್ಲಿ ಆಲ್ರೆಡಿ ಸಿ ಎಕ್ಸ್ ಐತಿ. ಹಾಗಾದ್ರೆ ಹೊಳ್ಳಿ ಮತ್ತೆ ಎಕ್ಸ್ ಇರುವಂಥ ಆಪ್ಷನ್ಸ್ ನನಗೆ ಇಲ್ಲಿ ಬರಬಾರ್ದು. ಹಾಗಾದ್ರೆ ಇಲ್ಲಿ ಎಕ್ಸ್ ಇರುವಂಥ ಆಪ್ಷನ್ಸ್ ಇಲ್ಲಿ ಐತಿ, ಇದು ಬರಂಗಿಲ್ಲ. ಹಾಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ಬಿಡ್ತದೆ. ಹಾಗಾದ್ರೆ ಎ ಎಕ್ಸ್, ಎಕ್ಸ್ ಮುಂದಿನ ವಾಯ್ದು, ಇಲ್ಲಿ ಎಕ್ಸ್ ಅದ್ರ ಹಿಂದಿಂದು ಅಕ್ಷರ ಯಾವುದಪ್ಪ ಅಂದ್ರೆ ಡಬ್ಲ್ಯೂ. ಈ ಥರನೂ ನೀವು ಗುರುತಿಸಿ ಆನ್ಸರ್ಸ್ನ ಡಿ ಅಂತೇಳಿ ಚೂಸ್ನ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ಸ್, ಬ್ಲಡ್ ರಿಲೇಷನ್ಸ್ ಮ್ಯಾಗಂತೂ ಒಂದು ಫಿಕ್ಸ್ ಕ್ವಶನ್ಸ್ ಬರ್ತದ. ಕ್ವಶನ್ಸ್ನ ಯಾವ ಥರ ನಾವು ಅರ್ಥ ಮಾಡ್ಕೋಬೇಕು. ಎ ಯು ನೋಡ್ರಿ, ಎ ಯು ಬಿಯ ತಂದೆ ಮತ್ತು ಎನ ತಂಗಿ ಸಿ, ಹಾಗಾದರೆ ಬಿಗೆ ಸಿ ಯು ಯಾವ ರೀತಿ ಸಂಬಂಧ ಹೊಂದಿದ್ದಾರೆ ಅಂತ ಕ್ವಶನ್ಸ್ ಇದೆ. ಎ ಯು ಬಿಯ ತಂದೆ, ಬಿಯ ತಂದೆ ಯಾರತ್ತ? ಎ ಅತ್ತ. ತಂದೆ ಮಕ್ಕಳ ಸಂಬಂಧಗಳನ್ನ ಈ ತರ ಹಾಕ್ಬೇಕು. ತಂದೆ ಇವ, ಹಾಗಾದ್ರೆ ನಾನು ಈ ತರ ತಂದೆ ಪುರುಷರನ್ನ ಚೌಕ್ ಬಾಕ್ಸ್ನಲ್ಲಿ ಹಾಕ್ಬೇಕು. ಬಿ ಯು ಎ ಯು ಬಿಯ ತಂದೆ, ಬಿಯ ತಂದೆ ಎ ಅತ್ತ ಮತ್ತು ಎನ ತಂಗಿ ಸಿ, ಎನ ತಂಗಿ ಸಿ ಅತ್ತ. ಎನ ತಂಗಿ ಸಿ ಅಂದಾಗ ನಾನು ಅಣ್ಣ ತಂಗಿ ಸಂಬಂಧಗಳನ್ನ ಹೆಂಗೆ ಹಾಕ್ಬೇಕಂತ ಹೇಳಿದ್ರೆ ಅಡ್ಡ ಹಾಕ್ಬೇಕು. ಸಿ, ಎನ ತಂಗಿ ಸಿ, ಆ ಪುರುಷ ಮಹಿಳೆಯಪ್ಪ ಅಂದ್ರೆ ವೃತ್ತದಲ್ಲಿ ಹಾಕ್ಬೇಕು. ಅಣ್ಣ ತಂಗಿ ಸಂಬಂಧಗಳನ್ನ ಹಿಂಗೆ ಅಡ್ಡ ಹಾಕ್ಬೇಕು, ಸಹೋದರ ಸಹೋದರಿ ಸಂಬಂಧಗಳನ್ನ ಅಡ್ಡ ಹಾಕ್ಬೇಕು, ತಂದೆ ಮಕ್ಕಳ ಸಂಬಂಧಗಳನ್ನ ಈ ತರ ಹಾಕ್ಬೇಕು. ಏನ ತಂಗಿ ಸಿ ಅಂತ. ಹಾಗಾದ್ರೆ ಬಿಗೆ, ಈ ಬಿಗೆ ಸಿ ಯು ಯಾವ ರೀತಿ ಸಂಬಂಧ ಹೊಂದಿದ್ದಾರೆ? ಈ ಬಿಗೆ ಈ ಸಿ ಏನಾಗ್ತಾರೆ ನೋಡ್ರಿ. ನಮ್ಮ ತಂದೆಯ ತಂಗಿ, ನಮ್ಮ ತಂದೆಯ ತಂಗಿ ನಮಗೇನಾಗ್ತಾಳಪ್ಪ ಅಂದ್ರ ಸೋದರತ್ತೆ ಆಗ್ತಾಳೆ. ಮತ್ತಿಲ್ಲಿ ಆಪ್ಷನ್ಸ್ ಒಳಗಡೆ ಇಲ್ಲಿ ಚಿಕ್ಕಪ್ಪ ಅಂತ ಕೊಟ್ಟಾನ, ಇಲ್ಲಿ ಮೊಮ್ಮಗ ಅಂತ ಕೊಟ್ಟಾನ, ಇಲ್ಲಿ ಅಳಿ ಕೊಟ್ಟಾನ. ಸರ್, ಅತ್ತಿ ಕೊಟ್ಟೇ ಇಲ್ಲ, ಸೋದರತ್ತೆ ಕೊಟ್ಟೇ ಇಲ್ಲ, ಅತ್ತೆ ಅಷ್ಟೇ ಕೊಟ್ಟಾರ. ಮತ್ತೆ ಈಗ ನಮ್ಗೆ ಆಪ್ಷನ್ಸ್ ಅದೇ ಹಾಕ್ಬೇಕಾಗ್ತದ, ಅತ್ತೆ ಅಂತೇಳಿ. ನಾವು ಅತ್ತೆ ಅತ್ತೆ ಅಂತಾನೆ ಕರಿತಿರ್ತೇವೆ. ಹೀಗಾಗಿ ಆಪ್ಷನ್ಸ್ ಬಿ. ಸರ್, ಅತ್ತಿ ಬೇರೆ, ಸೋದರತ್ತೆ ಬೇರೆ. ನಾನು ನಿಮಗೆ ಇದನ್ನ ಕಾನ್ಸೆಪ್ಟ್ ಎಷ್ಟೋ ಸಲ ಹೇಳಿದ್ದೀನಿ. ಇಲ್ಲಿ ಅತ್ತಿ ಅಂದ್ರೆ ಯಾರಪ್ಪ ಅಂದ್ರ ನಿಮಗೆ ಯಾರು ಇಸದು ಪುರುಷರಿದ್ರಪ್ಪ ಅಂದ್ರೆ ನಿಮ್ಮ ಹೆಂಡತಿಯ ತಾಯಿ, ನಿಮ್ಮ ಹೆಂಡತಿಯ ತಾಯಿ ನಿಮಗ ಅತ್ತೆ. ಅದೇ ಸೋದರತ್ತೆಪ್ಪ ಅಂದ್ರೆ ನಿನ್ನ ತಂದೆಯ ಅಕ್ಕ ಅಥವಾ ತಂಗಿ ನಿನಗ ಸೋದರತ್ತೆ. ಇವು ಕನ್ಫ್ಯೂಸ್ ಆಗ್ತವೆ. ಮಾವ, ಸೋದರ ಮಾವ ಅಂದ್ರ ನಿನ್ನ ತಾಯಿಯ ತಮ್ಮ ಅಥವಾ ಅಣ್ಣ ನಿನಗೆ ಸೋದರ ಮಾವ. ಅದೇ ಮಾವ ಅಂದ್ರ ನಿನ್ನ ಹೆಂಡತಿಯ ತಂದೆ ಮಾವ. ಇವು ಕಾನ್ಸೆಪ್ಟ್ ಇರ್ತವೆ. ಬ್ಲಡ್ ರಿಲೇಷನ್ಸ್ನ ಚಾಪ್ಟರ್ ಹೇಳಿದ್ದೀನಿ, ನೋಡ್ಕೊಳ್ರಿ. ನೆಕ್ಸ್ಟ್ ಕ್ವಶನ್ಸ್, ತ್ರಿಭುಜಗಳ ಎಣಿಸುವುದು ಕೊಟ್ಟಿರ್ತಾನೆ. ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್, ಇದೇ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಳಗೆ ಮೊನ್ನೆ ಎಕ್ಸಾಮ್ಸ್ದಾಗ ಇದೇ ಕ್ವಶನ್ಸ್ನ ಕೇಳಿದ, ಅದನ್ನೇ ಬಿಡಿಸಿದ. ತ್ರಿಭುಜಗಳನ್ನು ಎಣಿಸುವುದು ಯಾವ ಥರಪ್ಪ ಅಂದ್ರೆ ಭಾಳ ಸುಲಭ. ಇವು ಎಷ್ಟು ಅದಾವ ತ್ರಿಭುಜಗಳಂದ್ರೆ ನೀವು ಎಣಿಸ್ತೀರಿ, 1 2 3 4, ಈ ಸಲ 4 ತ್ರಿಭುಜಗಳದಾವಂತೀರಿ. ಮತ್ತು ಮ್ಯಾಗಿಂದ ಒಂದು ದೊಡ್ಡದೊಂದು ಕೂಡಿಸಿ 5 ಅಂತ ಹೇಳ್ಬಿಡ್ತೀರಿ. ಇಂಥ 5 ಅದು ಎಲ್ಲರ ಆಪ್ಷನ್ಸ್ ಇತ್ತ ನೀವು ಟಿಕ್ ಹಾಕಿ ಬಂದ್ಬಿಡ್ತೀರಿ, ಅದು ತಪ್ಪಾಗ್ತದೆ. ಅವಾಗ ಏನು ಮಾಡಬೇಕು, ನಂಬರಿಂಗ್ ಮಾಡ್ಕೋಬೇಕು. 1 2 3 4 ನಂಬರಿಂಗ್ ಮಾಡ್ಕೋಬೇಕಿದ್ರಾಗ ನಂಬರಿಂಗ್ ಮಾಡ್ಕೊಂಡು ಒಟ್ಟು ಕೂಡಿಸ್ಬಿಡ್ರಿ. 1 2 3, 3 3 6, 6 4 10. ಹಾಗಾದರೆ ಇದರಲ್ಲಿ ಎಷ್ಟು ತ್ರಿಭುಜಗಳದಪ್ಪ ಅಂದ್ರೆ 10 ತ್ರಿಭುಜಗಳು ಇದಾವೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗಿರ್ತದೆ. ನೀವು ಇಲ್ಲಿ ಟೈಮ್ ಪಾಸ್ ಮಾಡುವಂಥ ಅವಶ್ಯಕತೆ ಇರಂಗಿಲ್ಲ. ಬಡ ಬಡ ತ್ರಿಭುಜ ಕಳೆದಾಗ ಈ ಥರ ನಂಬರಿಂಗ್ ಮಾಡ್ಕೋಬೇಕು, ಕೂಡಿಸ್ಬಿಡ್ಬೇಕು. ಸರ ಇಲ್ಲಿ ಇನ್ನೊಂದು ಗೆರೆ ಹೊಡೆದಿದ್ನಂದ್ರೆ ಮ್ಯಾಗಿನೂ ಮತ್ತೆ ಕೌಂಟ್ ಮಾಡ್ಬೇಕು. ಅವಾಗ ಇಲ್ಲಿ 10 ಅದಾವ ಅಂದ್ರೆ ಮ್ಯಾಗನೂ 10 ಇರ್ತಾವೆ, 10 10 20 ಆಗಿರ್ತಾವೆ. 20 ಆಪ್ಷನ್ಸ್ ಇತ್ತಂದ್ರೆ 20 ಹಾಕ್ಬೇಕಾಗ್ತದೆ. ಈಗ ಮ್ಯಾಗ ಒಂದು ಗೆರೆ ಹೊಡೆದಿದ್ದು, ಇನ್ನೊಂದು ಗೆರೆ ಹೊಡೆದಿದ್ನಂದ್ರೆ 10 ಮೂರ್ಲೆ 30 ತ್ರಿಭುಜಗಳು ಅದ್ರಾಗ ಇರ್ತಾವೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಗಾಳಿ, ನೀರು, ಆಹಾರ, ಹಲ್ಲು ಇವುಗಳಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಗಾಳಿ ಇದು ಆಹಾರ, ಇದು ಗಾಳಿ ಆಹಾರ, ನೀರು ಹಲ್ಲು. ಹಾಗಾದ್ರೆ ಇವು ಯಾವ? ಇದ್ರಾಗ ನೀವು ಎರಡು ರೀತಿ ಅಂತ ಇದನ್ನ ಗುರುತಿಸ್ತಾರೆ ಒಂದಿಷ್ಟು ಜನ. ಸರ್ ಇದ್ರಾಗ ಗಾಳಿ ಆಪ್ಷನ್ಸ್ ಅಲ್ರಿ ಅಂತ ಹೇಳಿದ್ರು ನನಗೆ, ಹೆಂಗಂತೇಳಿ ಕೇಳಿದೆ ನಾನು. ಹೌದಾ, ಗಾಳಿ ಯಾಕಲ್ಲಪ್ಪ ಅಂತ ಕ್ವಶನ್ಸ್ ಕೇಳಿದಾಗ ಹೇಳ್ತಾರವರು, ಸರ ನೀರು ನಮ್ಮ ಕಣ್ಣಿಗೆ ಕಾಣಿಸ್ತದ್ರಿ, ಹಲ್ಲುಗಳು ನಮ್ಮ ಕಣ್ಣಿಗೆ ಕಾಣಿಸ್ತಾವ್ರಿ, ಆಹಾರ ನಮ್ಮ ಕಣ್ಣಿಗೆ ಕಾಣಿಸ್ತದ್ರಿ, ಗಾಳಿ ನಮ್ಮ ಕಣ್ಣಿಗೆ ಕಾಣಿಸಂಗಿಲ್ರಿ. ಎಸ್, ಇದ್ರ ಪ್ರಕಾರ ಹೌದು, ನಿನ್ನ ಪ್ರಕಾರನೂ ರೈಟಪ್ಪ. ಸರ್ ಮತ್ತೆ ಇದನ್ನು ಇನ್ನೊಂದು ಥರ ಹೆಂಗೆ ತೆಗೆದೊಗಿರಬಹುದು ಸರ್? ಹೆಂಗೆ ತೆಗೆದೊಗಿಬೋದಪ್ಪ ಅಂದ್ರೆ ಈ ಗಾಳಿ ಅಟ್ಮಾಸ್ಫಿಯರ್ದಾಗಿದೆ, ಇದು ಎಲ್ಲ ಹೊರಗಡೆ ಇದೆ, ದೇಹದ ಹೊರಭಾಗಗಳಿಂದ ಇವು ನಮ್ಗೆ ಕಾಣಿಸ್ತವೆ. ಗಾಳಿ ಇದೆ, ದೇಹದ ಹೊರಗಡೆ ಗಾಳಿ ಇದೆ, ಆಹಾರ ಹೊರಗಡೆ ಇದೆ, ನೀರು ಹೊರಗಡೆ ಇದೆ, ಹಲ್ಲು ನಮ್ಮ ಮಾನವನ ದೇಹದ ಒಂದು ಅಂಗ. ಹಾಗಾಗಿ ಇದನ್ನು ಹಲ್ಲು ಅಂತ ಕೂಡ ಗುರುತಿಸ್ತಾರೆ. ಇದೇನೇ ಇರಲಿ, ಹಾಗಾಗಿ ನಾವು ಇದಕ್ಕೆ ರೈಟ್ ಆನ್ಸರ್ ಹಲ್ಲನ್ನೇ ಗುರುತಿಸ್ತೀರಿ, ಇದು ನಮ್ಮ ಮಾನವನ ದೇಹದ ಅಂಗ ಇರುವುದರಿಂದ.
ಓಕೆ, ಇದು ಜೀವಿ, ಇದು ಹಲ್ಲು ಏನಾಗ್ತವಪ್ಪ ಅಂದ್ರೆ ಬೆಳಿತಾವೆ, ಹೌದಾ? ಇದಕ್ಕೆ ಮಾನವನ ದೇಹದ ಒಳಗಡೆ ಬೆಳವಣಿಗೆ ಇದೆ ಇದಕ್ಕೆ. ಬಟ್ ಇವು ನೀರಿಗಾಗಲಿ ಗಾಳಿಗಾಗಲಿ ಆಹಾರಕ್ಕಾಗಿ ಇವಕ್ಕ ಬೆಳವಣಿಗೆ ಅನ್ನೋದೇ ಇಲ್ಲ. ನೆಕ್ಸ್ಟ್, ಇಲ್ಲಿ ಒಂದು ಸಿಂಪ್ಲಿಫಿಕೇಶನ್ಸ್ ಲೆಕ್ಕ ಇದೆ. ಯಾವುದನ್ನ ಹಾಕಿದಾಗ ನಮ್ಗೆ ಈಕ್ವೇಶನ್ಸ್ ಮ್ಯಾಚ್ ಆಗ್ತದೆ ಅಂತೇಳಿ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ 10 ಇಂಟು 2 ಇಂಟು 3 ಇಂಟು 8 ಕೊಟ್ಟಿದ್ದಾನೆ. ಇಲ್ಲಿ ಇಂಟು ಜಾಗದಲ್ಲಿ ನೀವೇನು ಮಾಡಕಪ್ಪ ಅಂದ್ರೆ ಚಿಹ್ನೆಗಳನ್ನ ಹಾಕಿ ಯಾವುದನ್ನ ಚಿಹ್ನೆ ಸರಿಯಾಗಿ ಇಲ್ಲಿ ಕೊಟ್ಟಂಥ ಚಿಹ್ನೆ ಯಾವುದನ್ನು ಬಳಸ್ಕೊಂಡೆವಪ್ಪ ಅಂದ್ರೆ ಸಿಂಪ್ಲಿಫಿಕೇಶನ್ಸ್ ಕರೆಕ್ಟ್ ಮ್ಯಾಚ್ ಆಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ನಾನು ಇವನ್ನೆಲ್ಲ ಮಾಡಿ ತೋರ್ಸಂಗಿಲ್ಲ, ಡೈರೆಕ್ಟ್ ಆನ್ಸರ್ನ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಆಲ್ರೆಡಿ ನೀವು ಬೇಕಾದ್ರೆ ಎಲ್ಲ ಚೆಕ್ ಮಾಡಿರಿ. ಇಲ್ಲಿ 10, ಇಲ್ಲಿ ಫಸ್ಟ್ನೇದು ಇಲ್ಲಿ ಇಸ್ಕೊಲ್ಟು ಹಾಕಿದ್ರೆ ಅಂತ ತಿಳ್ಕೊರಿ, ಇದನ್ನು ತೊಗೊಂಡು ಇಸ್ಕೊಲ್ಟು, ಎರಡನೇದಕ್ಕೆ ಇಲ್ಲಿ ಪ್ಲಸ್ ಹಾಕಿದ್ರೆ ಅಂತ ತಿಳ್ಕೊ, ಮೂರನೇದಕ್ಕೆ ಇಲ್ಲಿ ಡಿವೈಡೆಡ್ ಬೈ ಹಾಕ, 8 3 ಫಸ್ಟಿಗೆ ಡಿವೈಡೆಡ್ ಬೈ ಮಾಡ್ಬೇಕು ನಾವು. ಡಿವೈಡೆಡ್ ಬೈ ಮಾಡೋಕ್ಕಂತೂ ಬರಂಗಿಲ್ಲ, ಹಾಗಾಗಿ ಇದು ಆಪ್ಷನ್ ಸಿ ಹೋಗ್ಬಿಡ್ತದೆ. ಈಗ ಆಪ್ಷನ್ ಸಿನ ಚೆಕ್ ಮಾಡ್ತೀನಿ. 10 ಫಸ್ಟ್ಗೆ ಏನಿದೆ ಡಿವೈಡೆಡ್ ಬೈ ಚಿಹ್ನೆ ಇದೆ, ನೆಕ್ಸ್ಟ್ 2 ಇದೆ, 2 ಬರೀರಿ, ನೆಕ್ಸ್ಟ್ ಚಿಹ್ನೆ ಏನಿದೆ ಪ್ಲಸ್ ಇದೆ, ನೆಕ್ಸ್ಟ್ ಏನಿದೆಪ್ಪ ಅಂತ ಸಂಖ್ಯೆ 3 ಇದೆ, ನೆಕ್ಸ್ಟ್ ಈಕ್ವಲ್ ಟು ಇದೆ, ನೆಕ್ಸ್ಟ್ 8 ಐತೆ. ಈಗ ಲೆಕ್ಕ ಮಾಡಿರಿ, 2 ಐದ್ಲೆ 10 ಭಾಗಾಕಾರ ಆಕೈತೆ, 10ನ್ನ 2ಲೆ ಭಾಗಾಕಾರ ಮಾಡಿದಾಗ 5 ಅಂತೂ ಬರ್ತದೆ, ಪ್ಲಸ್ 3 ಇದೆ, ಈಕ್ವಲ್ ಟು 8 ಐತಿ, 5 3 ಕೂಡಿಸ್ರೆ 8 ಈಕ್ವಲ್ ಟು 8. ಹಾಗಾದರೆ 8 ಈಕ್ವಲ್ ಟು 8 ಇದು ಈಕ್ವಲ್ ಆಯಿತು. ಹಾಗಾದರೆ ನಾವು ಮಾಡಿದಂಥದ್ದು ಕರೆಕ್ಟ್ ಇದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೋಡ್ರಿ, 1ರಿಂದ 100ರವರೆಗೆ ಎಷ್ಟು ಐದುಗಳಿವೆ? ಇದು ಅಂತೂ ಫಿಕ್ಸ್ಡ್ ಕ್ವಶನ್ಸ್. ಇದು 1ರಿಂದ 100ರವರೆಗೆ ಇಲ್ಲಿ ಎಷ್ಟು ಐದುಗಳದಾವು ಅಂತ ಕ್ವಶನ್ಸ್ ತಕ್ಕದಾಗ ನಾವೇನು ಹೇಳ್ತೇವಪ್ಪ ಅಂದ್ರೆ 5 ಎನ್ಸಕ್ಕೆ ಹೋಗ್ತೀವಿ. 5 ರೀ, 15 ರೀ, ಈ ಥರ ಎನ್ಸಕ್ಕೆ ಹೋಗ್ತೇವೆ, ಗೊತ್ತಾಯ್ತಾ? 5, 15, ನೆಕ್ಸ್ಟ್ 25, 35, 45, 55, 65, ಈ ಥರ ಎನ್ಸ್ಕೋತಾ ಒಂದಿಷ್ಟು ಐದನ್ನು ಅಲ್ಲಿ ಮರ್ತು ಹೋಗ್ಬಿಡ್ತೀವಿ ನಾವು. ಹೀಗಾಗಿ ಟೋಟಲ್ ಇವೆಲ್ಲ ಎನ್ಸೋದಕ್ಕಿಂತ ಎಷ್ಟು ಅದಾವಪ್ಪ ಅಂದ್ರೆ 20 ಅದಾವ ಅಂತೇಳಿ ಫಿಕ್ಸ್ ನೆನಪಿಟ್ಕೊಂಡ್ಬಿಟ್ರು. ಇಲ್ಲಿ 18, 2 ಆಪ್ಷನ್ 16 ಅಂತೂ ಇಲ್ಲ. ಸರ್ ಹೆಂಗೆ ಎನ್ಸ್ಕೋಬೇಕು? 5 ಅಂತೂ ಫಿಕ್ಸಾ, 5 ಆದಮೇಲೆ 15, 25, 35, 45, 50, ಅಲ್ಲೊಂದು 5 ಬರ್ತದೆ. 51ರಲ್ಲಿಂತ ಹಿಡಿದು 59ರ ತನಕ ಅಲ್ಲಿ 5, 5, 51, 52, 53, ಅಲ್ಲಿ 5 5 ಬರ್ತಾವಲ್ಲ, ಅಲ್ಲಿ 10 ಆಗ್ತವೆ. ನೆಕ್ಸ್ಟ್ 55 ಡಬಲ್ ಸಂಖ್ಯೆ ಬಂದ್ಬಿಡ್ತದೆ, ಅಲ್ಲಿ 2 ಕೌಂಟ್ ಮಾಡ್ಬೇಕು ನಾವು. ಮತ್ತು 65, 75, 90, 85, 95ರ ತನಕ ಕೌಂಟ್ ಮಾಡಿ ನೋಡ್ರಿ, 20 ಐದುಗಳು ಏನಾಗ್ತವಪ್ಪ ಬರ್ತವೆ. ಒಂದು ವೇಳೆ 6 ಕೇಳಲಕ್ಕ, 7 ಕೇಳಲಕ್ಕ, ಯಾವ್ದಾರ ಸಂಖ್ಯೆ ಕೇಳಲಕ್ಕ 20 ಅದಾವ ಅನ್ನೋದು ನಿಮ್ಗೆ ನೆನಪಿರಲಿ. Clear? Next questions.
ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, CAಗಳ ಸಂಕೇತ 2 ಎಂದಾದರೆ ADಗಳ ಸಂಕೇತ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇಲ್ಲ ನೋಡ್ರಿ, CAಗಳ ಸಂಕೇತ 2 ಅಂತ ಹೇಳ್ಯಾರ. CA ಅದರ ಸಂಕೇತ 2. 2 ಹೆಂಗಾಗಿರ್ಬೋದು? ಇದು ಈ ಥರ ಆಗಿರ್ಬೇಕು. C ಎಷ್ಟನೇ ಅಕ್ಷರ? ಮೂರನೇ ಅಕ್ಷರ. ಎ ಎಷ್ಟನೇ ಅಕ್ಷರ? ಒಂದನೇ ಅಕ್ಷರ. ಮೂರಾಗ ಈ ಒಂದನ್ನು ಕಳೀರಿ, 2. ಈ ಥರ ಆಗಿರ್ಬೋದು ಇದು 2. ಹಾಗಾದ್ರೆ ADನೂ ಅದೇ ಥರ ಮಾಡ್ರಿ. ಡಿಫ್ರೆನ್ಸ್ ತೊಗೋಬೇಕು ಅಕ್ಷರ ನಡುವೆ. ಎ ಒಂದನೇ ಅಕ್ಷರ, ಡಿ ನಾಲ್ಕನೇ ಅಕ್ಷರ. ಎ ಒಂದನೇ ಅಕ್ಷರ, ಡಿ ನಾಲ್ಕನೇ ಅಕ್ಷರ. ಹಾಗಾದ್ರೆ ಇದು ಎರಡರ ನಡುವಿನ ಡಿಫ್ರೆನ್ಸ್ ನಾಲ್ಕರಾಗ ಒಂದು ಕಳೀರಿ, 3. ಹಾಗಾಗಿ ಇದಕ್ಕೆ ರೈಟ್ ಆನ್ಸರ್ AD 3 ಆಗುತ್ತದೆ. ನೆಕ್ಸ್ಟ್ ಕ್ವಶನ್ಸ್. ಇಲ್ಲಿ ಈ ಥರ ಕ್ವಶನ್ಸ್ನ ಕೊಡ್ತಾನೆ ನಿಮ್ಗೆ. ನಾನು ಒಂದು ಯಾಕಪ್ಪ ಅಂದ್ರೆ ಇವು ನವೋದಯ ಎಕ್ಸಾಮ್ಸ್ ಅದೆಲ್ಲ ಬರ್ದಿರ್ತಿರ್ತಾರೆ, ಅಲ್ಲಿ ಕ್ವಶನ್ಸ್ನ ನೀವು ಗುರುತಿಸ್ಬೋದು. ಗುಂಪಿಗೆ ಸೇರದ ಆಕೃತಿಯನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಿರ್ತಾನೆ. ಸರ್, ಇದರ ಗುಂಪಿಗೆ ಯಾವುದು ಸೇರಂಗಿಲ್ಲ? ಆಪ್ಷನ್ಸ್ ಕರೆಕ್ಟ್ ನೋಡ್ರಿ. ಇಲ್ಲಿ ಈ ಥರ ಇದೆ, ಇಲ್ಲಿ ಈ ಥರ ಇದೆ, ಮತ್ತು ಎಲ್ಲಕ್ಕೂ ಈ ಥರ ರೌಂಡ್ ಗಟ್ಲೆ ಐತೆ ಅದು, ಹೌದಾ? ಎಲ್ಲ ಕಡೆ ರೌಂಡ್ ಗಟ್ಲೆ ಐತಿ. ಇಲ್ಲಿ ರೌಂಡ್ ಗಟ್ಲೆ ಐತಿ, ಇಲ್ಲಿ ರೌಂಡ್ ಗಟ್ಲೆ ಐತಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಈ ಥರ ತ್ರಿಭುಜ ಗಟ್ಲೆ ಐತಿ ಫಸ್ಟ್ನೇದು, ಇಲ್ಲಿ ಮಾತ್ರ ರೌಂಡ್ ಇದ್ದಂಗೆ ಐತಿ. ಹಾಗಾದ್ರೆ ನನಗೆ ಡಿಫ್ರೆಂಟ್ ಆಗಿ ಯಾವ್ದು ಕಾಣಿಸತ್ತದಪ್ಪ ಅಂತೇಳಿ ನೋಡಿದಾಗ ಆಪ್ಷನ್ಸ್ ಡಿನೇ ಡಿಫ್ರೆಂಟ್ ಆಗಿ ಕಾಣಿಸತೈತಿ. ಜೊತೆಗೆ ಇದು ಈ ಥರ ಒಂದೇ ಎರಡೇ ರೌಂಡ್ನಾಗ ಐತಿ. ಎಲ್ಲವೂ ಮೂರು ಮೂರು ರೌಂಡ್ನಾಗ ಅದಾವು, ಇದು ಎರಡೇ ರೌಂಡ್ನಾಗ ಇರೋದ್ರಿಂದ ಆಪ್ಷನ್ಸ್ ಡಿನ ನಾವಿಲ್ಲಿ ಈಸಿಯಾಗಿ ಗುರುತಿಸ್ತೇವೆ ಸರ್. ಹಾಗಾದ್ರೆ ನೆಕ್ಸ್ಟ್ ನಿಮಗಿಲ್ಲೊಂದು ಪ್ರಶ್ನೆ ಕೊಡ್ತೀನಿ. ಕಾಗದ ಮಡಚುವಿಕೆ ನವೋದಯ ಒಳಗಡೆ ಕಲ್ತಿರ್ತಿರ್ತಾರೆ. ಹಾಗಾದ್ರೆ ಈ ಕ್ವಶನ್ಸ್ನ ನೋಡ್ರಿ. ಇಲ್ಲಿ ಮಡಚಿದ ಕಾಗದವನ್ನು ಬಿಚ್ಚಿದ ನಂತರ ಕಾಣ ಸಿಗುವ ಚಿತ್ರವನ್ನು ಗುರುತಿಸ್ರಿ ಅಂತ ಕ್ವಶನ್ಸ್ ಇದೆ. ಈ ಥರ ಮಡಚಿದ ಕಾಗದವನ್ನು ಬಿಚ್ಚಾಕತ್ತಾರ. ಬಿಚ್ಚಿ ನೋಡಿದಾಗ ಇಲ್ಲಿ ಎರಡು ಇದಾವೆ. ಹಾಗಾದ್ರೆ ನಮಗ ಯಾವ ಆಕೃತಿ ABCD ಒಳಗಡೆ ಈ ತರ ಇಲ್ಲಿ ಕಾಣಿಸ್ತದೆ? ಹಾಗಾದ್ರೆ ಅದರ ಅಪೋಸಿಟ್ ಮತ್ತು ಯಾವುದು ಕಾಣಿಸ್ತದೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ಒಂದೊಂದು ಕ್ವಶನ್ಸ್ಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್. ಯಾಕಪ್ಪ ಇವು ಸಿಂಪ್ಲೆಸ್ಟ್ ಕ್ವಶನ್ ನೋಡ್ತಾರೆ, ಅಲ್ಲಿ ಚಿತ್ರ ನೋಡಿದ ತಕ್ಷಣ ಇಲ್ಲಿ ಆನ್ಸರ್ಸ್ಗಳನ್ನ ಸಾಧ್ಯ ಆದಷ್ಟು ಎಲ್ಲರೂ ಮಾಡ್ತಿರ್ತಿರ್ತಾರೆ. ಇನ್ನು ಕೊನೆಯ ಪ್ರಶ್ನೆ, 10 ಕ್ವಶನ್ಸ್ಗಳನ್ನ ಕೇಳ್ತಿರ್ತಾರೆ. ಈ ಥರ ಕ್ವಶನ್ಸ್ ನವೋದಯದಾಗ ಬಿಡಿಸಿರ್ತಿರ್ತಾರೆ. ಪೂರ್ಣಗೊಳಿಸುವಿಕೆ ಚಿತ್ರ ಅಂತೇಳಿ ಇಲ್ಲಿ ನೋಡಿ ಯಾವುದನ್ನು ಗುರುತಿಸಬಹುದು? ಕೆಳಗೆ ಕೊಟ್ಟ ಅಪೂರ್ಣ ಆಕೃತಿಯನ್ನು ಪೂರ್ಣಗೊಳಿಸ್ರಿ ಅಂತ ಕ್ವಶನ್ಸ್ನ ಕೇಳೋಣ. ಸರ, ಇಲ್ಲಿ ಈ ಥರ ಬರ್ಬೇಕು ನೋಡ್ರಿ, ಈ ಥರ ಬರ್ಬೇಕು. ನನಗೂ ಇಲ್ಲಿ ಈ ಥರ ಇದೆ, ಇಲ್ಲಿ ಈ ಥರ ಇದೆ. ಹಾಗಾದ್ರೆ ನನಗೆ ಇಲ್ಲಿ ಈ ಥರ ಬರ್ಬೇಕು, ಹೌದಾ? ಇಲ್ಲಿ ಈ ಥರ ಇರುವುದೆಲ್ಲೈತಿ? ಇಲ್ಲಂತೂ ಇಲ್ಲ. ಆಯ್ತು ನೋಡ್ರಿ, ಇಲ್ಲಿ ಎಲ್ಲರ ಐತನ ಈ ಥರ? ಇಲ್ಲಿಲ್ಲ. ಇಲ್ಲಿ ಏನಾರ ಐತನ? ಇಲ್ಲ. ಮುಗೀತು ಆಪ್ಷನ್ಸ್. ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್. ನೋಡ್ರಿ, ಇದು ಈ ಥರ ಇರ್ಬೇಕಾ? ನೆಕ್ಸ್ಟ್ ನನಗೆ ಇದು ಈ ಥರ ಆಗ್ಬೇಕು, ಇದು ಈ ಥರ ಆಗ್ಬೇಕು, ಅಂದ್ರೆ ಕನೆಕ್ಟ್ ಆಗ್ಬೇಕು. ಅದು ಇಲ್ಲಿ ಐತಲ್ಲ, ಇಲ್ಲಿ ಕನೆಕ್ಟ್ ಆಗೈತೆ ಇಲ್ಲಿ, ಹೌದಾ? ನೆಕ್ಸ್ಟ್ ಇಲ್ಲಿ ಚಿತ್ರ ಇರಬೇಕು. ಹಾಗಾದ್ರೆ ಕರೆಕ್ಟ್ ಎಲ್ಲಿದೆಯಪ್ಪ ಅಂದ್ರೆ ಬಿ ಇದಾಗೈತಿ. ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಮೆಂಟಲ್ ಅಬಿಲಿಟಿ 10 ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. 10 ಕ್ವಶನ್ಸ್ಗಳು ಭಾಳ ಸುಲಭವಾಗಿ ಹೇಳ್ತಿರ್ತಾನೆ. ಮೆಂಟಲ್ ಅಬಿಲಿಟಿನೇ ಹೈಯೆಸ್ಟ್ ನಾವು ಕ್ಲಾಸಸ್ಗಳು ಮಾಡಿದ್ದು. ಎಲ್ಲವೂ ಕೂಡ ನೋಡ್ಕೊಳ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಎಕ್ಸಾಮ್ ಅಂತೂ ಹೆಲ್ಪ್ ಆಗ್ತವೆ ಎಲ್ಲ ಕ್ವಶನ್ಸ್ಗಳು. ಇನ್ನು GK ಕ್ವಶನ್ಸ್ಗಳನ್ನು ಸ್ಟಾರ್ಟ್ ಮಾಡ್ತೀನಿ. ಧನ್ಯವಾದ.